ಜೈ ಹಿಂದ್ ಭಾರತೀಯರೇ, ವಿಕಿತ್ ಮಾಡೋ ನಮಸ್ಕಾರಗಳು. ಸೊ ಅವ್ರದ್ದೊಂದು ಲೈಫ್ ಇದೊಂದು ಇನ್ಸಿಡೆಂಟ್ ಶೇರ್ ಮಾಡ್ಬೇಕಂತಿದ್ದಾರೆ.
ಇವತ್ತು
ಸೊ ಅವ್ರ ಹತ್ರನೇ ಕೇಳುವ. ಸೊ ಉದಯ್ ಅವರೇ ಹೇಳಿ.
ಸರ್, ನಾವು ಒಂದು ದಿನ ರಾತ್ರಿ ಫಿಶಿಂಗ್ ಹೋಗುವಾಗ ಒಂದು ವೇವ್ಸ್ ಬಂದು ನಮಗೆ ದೋಣಿಗೆ ಬಡಿದಿದೆ. ಬಡಿಯುವಾಗ ಅದರಲ್ಲಿ ಎಲ್ಲರೂ ಹೊರಗೆ ಬಿದ್ದಿದ್ದಾರೆ. ದೋಣಿಯಿಂದ ಹೊರಗೆ ಬಿದ್ದು ಎಲ್ಲರೂ ಈಜಿಕೊಂಡಿದ್ದರು. ಒಂದು ಗಂಟೆವರೆಗೆ ನಾವು ಸಮುದ್ರದಲ್ಲಿ ರಾತ್ರಿ ಈಜಿದ್ದೇವೆ. ಮತ್ತು ಲಾಸ್ಟಿಗೆ ಒಂದು ದೋಣಿ ಬಂತು ನಮ್ಮ ಹತ್ತಿರ. ಬಂದು ನಮಗೆ ಹೆಲ್ಪ್ ಹೆಲ್ಪ್ ಮಾಡಿ ನಮ್ಮನ್ನೆಲ್ಲ ದೋಣಿಗೆ ಹಾಕಿ ಬಲೆ ಎಲ್ಲ ನಾವು ಹಾಕಿದ್ದೆವು. ಆ ಹೊತ್ತಿಗೆ ನಮಗೆ ಆ ನೆಟ್ಟನ್ನು ಎಳೀಲಿಕ್ಕೆ ಆಗಲಿಲ್ಲ. ಮತ್ತು ಆ ದೋಣಿಯವರು ಬಂದು ಹೆಲ್ಪ್ ಮಾಡಿದ್ದಾರೆ ನಮಗೆ. ಆದ್ದರಿಂದ ನಾವು ಅದರಲ್ಲಿ ಏಳು ಜನ ಇದ್ದೇವೆ. ಆ ಏಳು ಜನ ಕೂಡ ನಾವು ಬಚಾವಾಗಿದ್ದೇವೆ.
ಓಕೆ
ಇಲ್ಲದಿದ್ದರೆ ಆ ದೋಣಿ ಬರದಿದ್ದರೆ ಅದರಲ್ಲಿ ಒಂದು ಎರಡು ಮೂರು ಏನಾದರೂ ಸಹ ಸಾಯಬಹುದಿತ್ತು.
ಓಕೆ ಮತ್ತೆ ನಾನು ಇನ್ನೊಂದು ವಿಡಿಯೋಸ್ ನೋಡಿದ್ದೇನೆ, ಈ ಬೋಟ್ ಹಿಂಗೆ ಆಗುತ್ತೆ ನೈಂಟಿ ಡಿಗ್ರಿ ಅಲೆ ಬರುವಾಗ ನೈಂಟಿ ಡಿಗ್ರಿ ನಾರ್ಮಲ್ ಯಾರಿಗೂ ಆ ಬೋಟಲ್ಲಿ ಕುತ್ಕೊಳ್ಳೋಕ್ಕಾಗಲ್ಲ.
ಹ್ಞೂ ಹಾಂ, ಆಚೆ. ಹಾಂ, ಹೌದು.
ಸೊ ಅದರ ಬಗ್ಗೆ ಒಂದು ಹೇಳ್ಬೋದು ನಿಮ್ದು ಅಭಿಪ್ರಾಯ? ಅದು ನೈಂಟಿ ಡಿಗ್ರಿ ಆಗುತ್ತೆ, ಅದು ಹೆಂಗೆ ನೀವು ಬ್ಯಾಲೆನ್ಸ್ ಮಾಡ್ತೀರಾ?
ಹಾಂ, ಅದು ನೋಡಿ ಸರ್, ಅದು ಎಂದರೆ ನಾವು ಒಂದು ವೇವ್ಸ್ ಕಮ್ಮಿ ಆಗುವಾಗ ದೋಣಿಯನ್ನು ದೂಡ್ತೇವೆ. ಇಲ್ಲಿಂದ ದೂಡುವಾಗ ಗೊತ್ತಾಗಲ್ಲ ಹೇಗೆ ಬರ್ತದೆ ವೇವ್ಸ್ ಅಂತ.
Okay okay
ಅದು ನೈಂಟಿ ಡಿಗ್ರಿ ಅಂದರೆ ದೊಡ್ಡ ವೇವ್ಸ್ ಬರುವಾಗ ನಾವು ಫಾಸ್ಟ್ ಇಂಜಿನ್ ಇಡ್ತೇವೆ.
okay
ಆಗ ಅದು ನೈಂಟಿ ಡಿಗ್ರಿ ಹೀಗೆ ಆಗ್ತದೆ.
okay
ಅದು ನಮ್ಮ ಹತ್ರ ಫೋಟೋ ಇದೆ, ನಿಮಗೆ ಬೇಕಾದರೆ ಅದನ್ನು ನಾವು ಕೊಡ್ತೇವೆ.
ಓಕೆ
ಅದು ಒಂದು ಜೂನ್ ತಿಂಗಳಲ್ಲಿ ಆಗುವ ಇದು ವೇವ್ಸು.
ಸೊ ಈಗ ಜೂನ್ ತಿಂಗಳಲ್ಲಿ ನಾನು ಬಂದು ನಿಮ್ಮ ಜೊತೆ ಅದ್ರಲ್ಲಿ ನಿಲ್ಬೋದಾ?
ಓ, ನಿಲ್ಲಿದರೆ ನಿಮಗೆ ಭಾರಿ ಕಷ್ಟ. ಆದರೆ ನಿಮಗೆ ಈಜಲಿಕ್ಕೆ ಗೊತ್ತರೆ ನಾವು ಕರ್ಕೊಂಡು ಹೋಗ್ತೇವೆ.
ಓಕೆ
ಅದು ಗ್ಯಾರಂಟಿ ನಮ್ಮದಲ್ಲ, ನಿಮ್ಮದು.
okay okay okay
ಒಂದು ವೇಳೆ ಏನಾದರೂ ಹೆಚ್ಚು ಕಮ್ಮಿ ಆದರೆ ಅದು ನಮ್ಗೆ ಬರ್ತದೆ.
ಓಕೆ ಓಕೆ ಹಾಗೆ ಹಾಗೆ thank you thank you for sharing ನಿಮ್ದು ಎಕ್ಸ್ಪೀರಿಯನ್ಸ್.
ಹಾಗೆ. ಹ್ಞೂ ಹ್ಞೂ ಲೈಫ್ ಜಾಕೆಟ್ ಎಲ್ಲ ಹಿಡ್ಕೊಂಡು ಬರ್ತೇವೆ ನಾವು.
ನಿಮ್ಮ ಓಕೆ
ಈರು ನೀವು ಬರುವುದಾದರೆ ಅವರಿಗೆ ಈ ಸಲ ಅವಾರ್ಡ್ ಸಿಕ್ಕಿದೆ ಒಂದು ಹರೀಶ್ ಅವರಿಗೆ.
ಓಕೆ ಇವರು ಮಾತಾಡಲ್ಲ ಹರೀಶ್ ಅವರು ಜಾಸ್ತಿ, ಇವರು ಸ್ಮೈಲ್ ಮಾತ್ರ.
ಹಾಂ, ಹರೀಶ್ ಅವರಿಗೆ ಏನಂದರೆ ಒಂದು ಇಲ್ಲಿ ಒಂದು ಎರಡು ಮೂರು ಜನ ಸಮುದ್ರದಲ್ಲಿ ಹೋಗಿದ್ರು, ಅವರನ್ನು ಈಜಿಕೊಂಡು ತಂದದ್ದು ಇವರೇ.
ಓಕೆ
ಆದ್ದರಿಂದ ಅವರಿಗೆ ಒಂದು ಅವಾರ್ಡ್ ಸಿಕ್ಕಿದೆ, ಲಯನ್ಸ್ ಕ್ಲಬ್ಬಿಂದ ಅವಾರ್ಡ್ ಸಿಕ್ಕಿದೆ ಅವರಿಗೆ.
ಓಕೆ ಓಕೆ ಸೊ ನೀವು ಇಷ್ಟು ಆಲ್ಮೋಸ್ಟ್ ಎಷ್ಟು ಮಂದಿಯನ್ನು ನೀವು ಸೇವ್ ಮಾಡಿದ್ದೀರಾ?
ಒಂದು ಎರಡು ಮೂರು ನಾಲ್ಕು ಜನ ಸೇವ್ ಮಾಡಿದ್ದೇವೆ.
ಸೇವ್ ಮಾಡಿದ್ದೀರಾ. Okay, so thank you sharing ನಿಮ್ಮ ಬ್ಯುಸಿ ಟೈಮಲ್ಲಿ.
Yes sir, okay, thank you, thank you.
Bye bye, thank you, bye. ಬರ್ಪೆ. Lighthouse ನೋಡ್ಬೋದು. ಆಫ್ಟರ್ ಫೋರ್ ಮಂತ್ಸ್ ನಾನು ಮಂಗಳೂರಿಗೆ ಬರ್ತಿದ್ದೀನಿ, ನನ್ನ ಊರಿಗೆ. ನನಗೆ ಫುಲ್ ಬ್ಯುಸಿ ಇದ್ದೆ ಶೆಡ್ಯೂಲ್ಡಲ್ಲಿ, ಬರೋಕ್ಕಾಗಿರಲಿಲ್ಲ. ಡೆಲ್ಲಿ ಅಲ್ಲಿ ಇಲ್ಲಿ ತುಂಬ ಕಡೆ ಹೋಗೋಕ್ಕಿತ್ತು, ಬ್ಯಾಂಗ್ಳೂರು. ಅಟ್ ಲಾಸ್ಟ್ ಮಂಗಳೂರಿಗೆ ಬರುವುದು ಅಂದರೆ ನಮಗೆ ತುಂಬ ಖುಷಿ. ಇಲ್ಲಿ ಇದು ನೋಡ್ಬೋದು ನೇಚರ್. ಮತ್ತು ನನಗೆ ಇಲ್ಲಿ ಸುರತ್ಕಲ್ ಬೀಚಲ್ಲಿ ನಾನು ಕನೆಕ್ಟೆಡ್ ಆಗಿದ್ದೀನಿ, ಯಾಕಂದರೆ ನಾನು ತುಂಬ ಟ್ರೈನಿಂಗ್ ಇಲ್ಲೇ ಮಾಡಿದ್ದು. Early morning two hours three hours before going two thousand seventeen world championship match ಎಲ್ಲ. So I connected with this ಸ್ಯಾಂಡ್ ಅಂತ ಹೇಳ್ಬೋದು. ಹಾಗೆ ನೋಡಿದ್ರಿ ಮೀನುಗಾರರು ಎಲ್ಲರೂ ನನಗೆ ಪರಿಚಯ ಇದೆ ಇಲ್ಲಿ. ಸೊ ಅವರನ್ನು ಆಫ್ಟರ್ ಲಾಂಗ್ ಟೈಮ್ ನನ್ನ ನೋಡಿ ಖುಷಿ ಆಯಿತು ಅವರಿಗೆ, ತುಂಬ ಮಾತಾಡಿದರು. ಸೊ ಅವರ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಿದರು. ಇನ್ನೂ ಬರುತ್ತೆ ನನ್ನ ಚಾನಲಲ್ಲಿ, ಅವ್ರ ಜೊತೆ ಅಡ್ವೆಂಚರ್ ಮಾಡುವ ನಾವು. ಈಗ ನಾನು ಪುನಃ ಅಪ್ಗ್ರೇಡ್ ಮಾಡ್ತಿದ್ದೀನಿ ಕ್ಯಾಮರಾಸ್ ಎಲ್ಲ. ಮೇ ಬಿ ಇವತ್ತು ನಾನು ಮೊಬೈಲ್ ತಗೊಳ್ತೀನಿ, ಮೊಬೈಲ್ ಚೇಂಜ್ ಮಾಡ್ತೀನಿ. ಎಲ್ಲರೂ ಕಂಪ್ಲೇಂಟ್ ಮಾಡ್ತಿದ್ದಾರೆ ಸ್ಪೀಕರ್ ಸರಿ ಇಲ್ಲ ಅಂತ. ಸೊ ಇದು ನಾನು ದುಬೈಲಿರುವಾಗ ತಗೊಂಡದ್ದು, ಐದು ವರ್ಷ ಆಯಿತು ಐಫೋನ್ಗೆ. ಸೊ ಈಗ ನಾನು ಅಪ್ಗ್ರೇಡ್ ಮಾಡ್ತೀನಿ, ಮತ್ತು ನಿಮಗೆ ಒಳ್ಳೊಳ್ಳೆ ವೀಡಿಯೋಸ್ ಬರುತ್ತೆ. ಮತ್ತು ನನ್ನ ಚಾನಲಲ್ಲಿ ರೈಡಿಂಗೂ ಇರುತ್ತೆ, ಅಡ್ವೆಂಚರು ಇರುತ್ತೆ, ಮಾರ್ಷಲ್ ಆರ್ಟ್ಸು ಇರುತ್ತೆ, ಹೆಲ್ತ್ ಟಿಪ್ಸು ಇರುತ್ತೆ. ಮತ್ತು ನಾನು ಹೇಗೆ ನಮ್ಮ ಈಗ ನೆಕ್ಸ್ಟ್ ಈ ಮಂತ್ ಎಂಡಲ್ಲಿ ನೇಪಾಲ್ ಹೋಗ್ತಿದ್ದೀನಿ. ನೇಪಾಲಲ್ಲಿ ನಮ್ಮದು ಆಲ್ರೆಡಿ ಈಗ ಸೆಲೆಕ್ಟ್ ಆಗಿದೆ, ಆಲ್ ಓವರ್ ಇಂಡಿಯಾ ಮಕ್ಕಳು ರೆಡಿ ಆಗ್ತಿದ್ದಾರೆ ಇಂಟರ್ನ್ಯಾಷನಲ್ ಮ್ಯಾಚಿಗೆ ರೆಪ್ರೆಸೆಂಟಿಂಗ್ ಇಂಡಿಯಾ. ಹೋಪ್ಫುಲ್ಲಿ ಈ ಸರ್ತಿ ಒಳ್ಳೆ ಮೆಡಲ್ ಸಿಕ್ಕುತ್ತೆ ಅಂತ ಎನಿಸ್ತೀನಿ. ಒಳ್ಳೊಳ್ಳೆ ಪ್ಲೇಯರ್ಸ್ ಇದ್ದಾರೆ ಈ ಸರ್ತಿ. ಸೊ ನೋಡುವ. ಮತ್ತು ಕೆಲವೊಮ್ಮೆ ನಾನು ತುಂಬ ಮಂದಿ ಮೆಸೇಜ್ ಮಾಡಿದರು ಡೈಲಿ ವೀಡಿಯೋಸ್ ಹಾಕೋಕ್ಕೆ. ಡೈಲಿ ವೀಡಿಯೋಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಯಾಕಂದರೆ ನಾನು ಬ್ಯುಸಿ ಇರ್ತೀನಿ. ವೀಡಿಯೋ ಮಾಡಿಟ್ಟು ಯಾವಾಗ ಈಗ ನಿಮಗೆ ನೋಡ್ಬೋದು, ನ್ಯೂ ಇಯರ್ ಆದಮೇಲೆ ಹತ್ತು ದಿನ ಆದಮೇಲೆ ವೀಡಿಯೋ ಬಂತು. ಸೊ ಟೈಮ್ ಇರಲ್ಲ. ಸೊ ಇವತ್ತು ನಾನು ಹತ್ತು ಕಿಲೋಮೀಟ್ರ್ ಇಲ್ಲಿ ಜಾಗ್ ಮಾಡಿದೆ. ಮೊದಲೆಲ್ಲ ಒಂದು ಇಪ್ಪತ್ತು ಇಪ್ಪತ್ತು ಕಿಲೋಮೀಟ್ರೆಲ್ಲ ಮಾಡ್ತಿದ್ದೆ, ಈಗ ಆಗಲ್ಲ. ಈಗ ಒಂದು ಪುನಃ ರೀಚ್ ಮಾಡಿ ಟೆನ್ ಕಿಲೋಮೀಟ್ರ್ ತಂದು ತಂದು ನಿಂತಿದ್ದೀನಿ. ನೋಡುವ ಯಾವಾಗ ರೀಚ್ ಆಗ್ತೀನಿ. ಮೊದಲಿನ ಮೊದಲಿನ ಎನರ್ಜಿ ಇಲ್ಲ. ಮತ್ತು ಕೋವಿಡ್ ಆದಮೇಲಂತೂ ಎನರ್ಜಿ ಎಲ್ಲ ಹೋಗಿದೆ. ನನಗೂ ದುಬೈಲಿರೋ ಕೋವಿಡ್ ಬಂದಿತ್ತು. So I am working hard. ಮತ್ತು ಈಗ ಕೋವಿಡ್ ಬಂದಮೇಲೆ ನೀವು you should not go very hard core practice. ತುಂಬ ಮಂದಿಗೆ ನೋಡ್ಬೋದು ಹಾರ್ಟ್ ಪ್ರಾಬ್ಲಮ್ ಆಗಿದೆ, ತುಂಬ ಪ್ರಾಬ್ಲಮ್ಸ್ ಆಗಿದೆ ನೋಡ್ಬೋದು. ಈಗ ಜಿಮ್ಮಲ್ಲಿ ಸಹ ಹಾಗೆ ಹೈಯೆಸ್ಟ್ ನಿಜವಾಗಿ ಅದು ಜಿಮ್ಮಿಗೆ ಹೋಗಿ ಡೆತ್ ಅಲ್ಲ, ಹಾರ್ಡ್ ಕೋರ್ ಎಕ್ಸೆಸ್ ಡೆತ್ ಅಲ್ಲ, because of Covid ಅದು ಅಂದರೆ ಇಂಜೆಕ್ಷನ್ ಅದು ಇದೆಲ್ಲ ಕೊಟ್ಟಿದ್ದಾರೆ ನಮಗೆ. ಸೊ ಈಗ ನಮ್ಮದು ಬಾಡಿ ಮೊದಲಿನಾಗೆ ತಗೊಳ್ತಿಲ್ಲ, ಹಾರ್ಡ್ ಕೋರ್ ಪ್ರಾಕ್ಟೀಸ್ ಮಾಡೋಕ್ಕಾಗಲ್ಲ. ಸೊ ನನ್ನ ಅನಿಸಿಕೆ, ಇದು ನನ್ನ ಅಭಿಪ್ರಾಯ. ಸೊ ನನ್ನ ಅಭಿಪ್ರಾಯ ನಾನು ಶೇರ್ ಮಾಡ್ತಿದ್ದೀನಿ, ಬೇರೆಯವರ ಅಭಿಪ್ರಾಯ ನಂಗೆ ಗೊತ್ತಿಲ್ಲ. ಸೊ ಯಾಕಂದರೆ ನನಗೆ ಕೋವಿಡ್ ದುಬೈ ಬಂದ ಮೇಲೆ ನನ್ನ ಮೊದಲಿನ ಎನರ್ಜಿ ಇಲ್ಲ. So after two years I am getting back that energy, not fully, again I am regaining. ಮೊದಲು ನಾನು ಹತ್ತು ಲೀಟ್ರ್ ಹಿಂಗೆ ಓಡ್ತಿದ್ದೆ, ಈಗ ಆಗಲ್ಲ. ಈಗ ಈಗ ಹತ್ತು ಕಿಲೋಮೀಟ್ರ್ ಓದಲಿಕ್ಕೆ ನನಗೀಗ ಒಂದು ಸಿಕ್ಸ್ ಮಂತ್ಸ್ ಬೇಕಾಯಿತು ಆ ಲೆವೆಲ್ ಒನ್ ಶಾಟಲ್ಲಿ ತೆಗಿಯೋಕ್ಕೆ. ಸೊ ನೋಡುವ ಏನೆಲ್ಲ ಆಗುತ್ತೆ ಅಂತ. ಸೊ ಇವತ್ತು ಮಂಗಳೂರಲ್ಲಿದ್ದೀನಿ. ಸೊ ನಿಮಗೆ ಮೀನುಗಾರರದ್ದು ಒಂದು ಚಿಕ್ಕ ಒಂದು ವಿಡಿಯೋ ತೋರಿಸಿದೆ, ಹೆಂಗೆ ಅಡ್ವೆಂಚರ್ ಮಾಡ್ತಾರೆ ಅಂತ. ಸಿಕ್ಕುವ next video. Bye.
Hello my dear Vikith, how are you? I hope you are fine and your family is fine every time. I am Doctor Master Muhammad Shahbaz from founder and President Jeet Kune Do Federation of Pakistan, Joint Secretary of Asia Jeet Kune Do Federation. You are very great man. You are very nice and hard work martial artist, and you are member of our Jeet Kune Do family. I wish you all the best. Your upcoming official land.